ಇಂಥದ ಉತ್ತರ ಕರ್ನಾಟಕ ಜವಾರಿ ಭಾಷೆದಾಗ ವಿಡಿಯೋ ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಬಾಜುಕಿದ್ದಿದ್ದು ಗಂಟೆ ಒಂದು ಒತ್ತಿರಿ. ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಒಂದು ಬೋರ್ವೆಲ್ ಮೋಟ್ರ್ ತೆಗಿಯಾಕೆ ಬಂದಿದ್ದೀವಿ. ನೈಟ ರಾತ್ರಿ ಇದು ಹಂಗೆ ತೆಗ್ತೋಗುತ್ತ ಲಾಸ್ಟ್ನೇ ಪೈಪ್ ಐತಿ ಇದು. ಇಲ್ಲಿ ನೋಡ್ಬೋದ. ಇನ್ನೇನಪ್ಪ ಮೋಟ್ರ ಬತ್ತಂದು ಮಾಡಿದ್ವಿ ನಾವು, ಅದು ಆಗಿದ್ದು ಒಂದು ಬೇರೆ. ಹೆಂಗಂದ್ರೆ ಮೋಟ್ರ ಐಪಿಗೆ ಹಚ್ಚಿ ಕಟ್ಟಾಗಿ ತೆಳಗೆ ಬಿದ್ದುಬಿಟ್ಟೈತಿ. ಇಲ್ಲಿ ನೋಡ್ಬೋದ, ಪಂಪ್ ಒಂದು ಮ್ಯಾಗ ಬಂದೈತಿ, ಐಪಿ ಒಂದು. ಈ ಥರ ಆಗಕ್ಕೆ ಕಾರಣಪ್ಪ ಅಂದ್ರೆ ರೈತರ ಇದನ್ನು ಹೊಲದ ಮಾಲಕರ ಚಲೋದಂಗೆ ಮೇಂಟೆನೆನ್ಸ್ ಮಾಡ್ಬೇಕು. ಯಾವ ಥರ ಅಂದ್ರೆ ಮೋಟ್ರ ಚಲೋದಂಗೆ ಐತೋ ಏನಿಲ್ಲೋ ಅಂದ ತೆಗ್ದು ತೆಗ್ದು ನೋಡ್ಬೇಕು. ಮತ್ತು ನೀರು ಒಗಿತಿರ್ತೈತಿ, ಅದು ಚಲೋನ ಐತಿ ಅಂದ ಈ ಥರ ಬಿಡಬಾರ್ದ. ಈ ಥರ ಬಿಟ್ರೆ ಈ ಥರ ಆಕೈತಿ, ಅವಾಗ ಕೊಳೆಯೋ ಚಾನ್ಸಸ್ ಇರ್ತೈತಿ. ಕೆಬ್ಬಣದ ಸಾಮಾನು ಪಂಪಿಗೆ ಹಚ್ಚಿ ಐಪಿ ಏನು ಇರ್ತೈತಿ, ಐಪಿ ಅಷ್ಟು ಬಂದೈತಿ. ಇಲ್ಲಿ ನೋಡ್ರಿ ಇದು ಯಾವ ಥರ ಆಗೈತಿ ಮತ್ತು ರೈತರಿಗೂ ಯಾವ ಥರ ಲುಕ್ಸಾನ್ ಆಗೈತಿ ನೋಡ್ರಿ ಇದು ನೀವು. ಇಲ್ಲಿ ನೋಡ್ರಿ, ಇದು ಎರಡು ಬೋಲ್ಟ್ ಅದ ಇಟ್ಟ ಬಂದೈತಿ, ಅದು ಕೊಳತ್ಶಂದ ಅದ ತೆಳಗಿನ ಬಾಜು ಇದಾಗೈತಿ, ಎಲ್ಲ ಜಂಗ್ ಹತ್ತವ್ರತ್ಲೆ. ತೆಳಗಿನ ವೈಂಡಿಂಗ್ ಏನು ಮಾಡಿರ್ತಾರಲ್ಲ ಮೋಟ್ರದ, ಅದಷ್ಟು ತೆಳಗೆ ಹೋಗಿಬಿಟ್ಟೈತಿ, ಇದಷ್ಟು ಮ್ಯಾಗ ಬಂದೈತಿ. ಮತ್ತು ನೀವು ಹಿಂಗೆ ಮಾಗರಿತನ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಸರಿಯಾದ ಟೈಮ್ದಾಗ ಮೇಂಟೆನೆನ್ಸ್ ಮಾಡ್ತೀವ್ರಿ. ಒಂದು ವರ್ಷದಾಗ ಒಂದು ಸರಿ ಮೋಟ್ರ್ ತೆಗೆದು ಬಿಡ್ತೀವ್ರಿ. ಅದಕ್ಕೆ ಏನಾಗೈತಿ ಏನಿಲ್ಲ ಅಂದ ನೋಡ್ತೀವ್ರಿ ಸರಿಯಂಗೆ. ನೋಡೋದ್ರಿಂದ ನಿಮಗೂ ಅನುಕೂಲ ಆಕೈತಿ. ಯಾಕಂದ್ರೆ ಯಾವುದೇ ಥರ ಇದಾಗಂಗಿಲ್ಲ ಲುಕ್ಸಾನ್ ಅಂತೂ. ಮತ್ತು ಪಟ್ಟಿಗಳ್ನು ಕಟ್ಟಾಗಿರ್ತಾವೆ, ನೋಡೋದು ಮೇಂಟೆನೆನ್ಸ್ ಮಾಡ್ತೀವ್ರಿ ಸರಿಯಂಗೆ, ನಿಮ್ಗೆ ಲುಕ್ಸಾನ್ ಆಗಂಗಿಲ್ಲ. ಇದು ಮತ್ತೊಂದು ಹೇಳಬೇಕಪ್ಪ ಅಂದ್ರೆ ಮೋಟ್ರದ್ದು ಒಂದು ಆಯುಷ್ ಇರ್ತೈತಿ. ಆಯುಷ್ ಎಷ್ಟು ವರ್ಷ ತನಕ ಇರ್ತೈತಿ ಅಂದ್ರೆ ಇವ ಸಾದಾ ಅಸೆಂಬ್ಲಿ ಏನಿರ್ತಾವ 7 ವರ್ಷ ತನಕ ಇರ್ತಾವೆ. ಮತ್ತು ಕಂಪ್ನಿದು ಏನಿರ್ತಾವ 10 ಆದ್ರೆ ಭಾಳ ಆತು, ಮುಂದೆ ಕೊಳ್ಯಾಕ ಹತ್ತಾವು. ಚಲೋದಂಗೆ ಮೇಂಟೆನೆನ್ಸ್ ಮಾಡುತ್ತವ್ರಿ. ಇದೇ ಥರ ಮೋಟ್ರ ಬಿತ್ತಂದ್ರೆ ಕುಣ್ಯಾಗ ಕುಣಿ ಅಂತೂ ಬಾದಾಕೈತಿ. ಹೆಂಗಂದ್ರೆ ಮತ್ತೊಮ್ಮೆ ರೀಪೈಂಟ್ ಮಾಡಕ್ಕೆ ಬರಂಗಿಲ್ಲ. ರೀಪೈಂಟ್ ಮಾಡೋದ್ರಿಂದ ಬೀಟ್ ಬಾದಾಕೈತಿ ಅಂದ ಅವರು ಡ್ರಿಲ್ಲಿಂಗ್ ಮಾಡೋರು ಹೊಡೆಯಂಗಿಲ್ಲ. ಈ ವಿಡಿಯೋದಿಂದ ನಿಮ್ಗೆ ಏನು ತಿಳಿತಾ ಅದನ್ನು ಕಮೆಂಟ್ ಮಾಡಿರಿ ಹೊಸದ.